ರೋಜಾ ನಾಷ್ಟ ಏನು ಮಾಡ್ಕೋದ್ಲು? ಅದೇ ಅಕ್ಕಿ ಉಪ್ಪಿಟ್ಟು ಮಾಡ್ಕೋದ್ಲು. ಎಲ್ರಿಗೂ ಅದನ್ನೇ ಮಾಡೋಳೆ. ಉಪ್ಪಿಟ್ಟು ತಿನ್ನಕ್ಕೆ ಹಾಕಿಲ್ಲ. ಅಯ್ಯೋ, ಅಕ್ಕಿ ಉಪ್ಪಿಟ್ಟು ಚೆನ್ನಾಗಿರ್ತಕ್ಕಂಥ ಸುಮ್ಮನಿರು. ರವಿದ ಹತ್ರ ತಿನ್ನಕ್ಕೆ ಹಾಕಿಲ್ಲ, ಅಕ್ಕಿ ತಿನ್ಬೋದು ಎಷ್ಟಾರ್ವೆ. ಎಲ್ಲರಿಗೂ ಅದನ್ನೇ ಮಾಡ್ಬಿಟ್ಟು ಹೋಗೋಳೆ. ಮುಗಿದ್ವ ನಾಟಿ? ನಾಳೆಕೊಂದಿನ ಅವೇ, ನಾನೇ ಹೋಗ್ನಿಲ್ಲ. ಯಾಕೆ? ಅಯ್ಯೋ, ಫೋನ್ ಮಾಡಿತಿಲ್ವಾ ರಾಣಿ ಗಂಡ? ಹ್ಞೂ ಹ್ಞೂ, ಅಲ್ಲಿಗೆ ಬರ್ತಾಳಂತೆ. ಯಾವಾಗ? ಇವತ್ತು ಬರ್ಬೋದು. ಅಲ್ಲಿಗೂ ಹೋಗಿದ್ಲಂತೆ ಅವ್ರ ಅತ್ತೆ ಮನೆಗೆ. ಬನ್ನಿ ಅವ್ನಿಗೆ ಹೇಳ್ ಬನ್ನಿ, ನಿಮ್ಮ ಮಗ ಎರಡನೇ ಮದುವೆ ಆಯ್ತಾನೆ, ನೀವಾರು ಹೇಳ್ ಬನ್ನಿ ಅಂತ. ಆಗ ಅವರು ಬೋತ್ ಕಳ್ಸಿದ್ರಂತೆ, ಏನಾರು ಮಾಡ್ಕೋಗು ಅಂತ. ಅದಕ್ಕೆ ಇಲ್ಲಿಗೆ ಬರ್ಬೋದು ಇವತ್ತು ಅಂತ ಅಂತಿದ್ರು. ವಾ, ಶಿವ ಶಿವಂಗ್ ಗೊತ್ತಾ? ಅವ್ರಿಗೂ ಗೊತ್ತು. ಅವರು ಕೋಪ ಆಗಿದ್ರು, ಹಿಂಗೆ ಆಡ್ತಾಳೆಲ್ಲ ಅಂತ. ಅದಕ್ಕೆ ಸುಮ್ಮನೆ ರೀ, ಎಲ್ಲ ಸರಿ ಆಯ್ತದೆ, ಹಿಂಗೆಲ್ಲ ಹೇಳಿದ್ರು ಒಳಿ ಅಂದ್ರು ಅಂತ ಹೇಳಿವ್ನಿ. ಏನೋ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿರ್ಲಿ ಬಿಡು ಅನ್ಕೊ ಹೋದ ಅಷ್ಟೇ. ಸರಿ ಬಿಡು, ಆಯ್ತು. ಅವಳು ಗಂಡನ ಅಷ್ಟೊಂದು ಹೇಳ್ದಂತೆ, ಇಷ್ಟು ದಿನ ನೋವು ಕೊಟ್ಬಿಟ್ಟೆ, ಸರಿಯಾಗಿತ್ತಿಲ್ಲ, ನಂಗೆ ಈಗ ಅರ್ಥ ಆಗದೆ. ಯಾರನ್ನೂ ಮದುವೆ ಆಗ್ಬೇಡಿ, ಬನ್ನಿ ಹಳ್ಳಿಗೆ ಹೋಗದ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿರ್ತೀನಿ ಅಂತೆಲ್ಲ ಹೇಳದ್ಲಂತೆ. ಒಟ್ನಲ್ಲಿ ಬದಲಾಗವಳೆ ಅಂತ ಹೇಳ್ತಿದ್ರು. ಹಂಗೆ ಇರಲಿ, ಚೆನ್ನಾಗಿರೋದೇ ಅಲ್ವಾ ನಾವು ಕೇಳೋದು. ಅದಕ್ಕೆ ಇನ್ನೊಂದು ಹುಡುಗಿ ಮದುವೆ ಆಯ್ತಾನೆ ಅಂತ ಹೇಳ್ತಾನೆ ಅವಳಿಗೆ. ಅವಳು ಏನು ಹೇಳಿದ್ರು ಕೇಳಲಿಲ್ಲ. ಅದಕ್ಕೆ ನಮ್ಮ ಅವ್ರ ಮನೆಗೆ ಹೋಗಿದ್ಲು, ಈಗ ಅಲ್ಗೂ ಬರ್ಬೋದು. ನೀವೇನು ಮಾತಾಡ್ಬೇಡಿ, ಸುಮ್ಮ ಬೋದ್ ಕಳಿಸಿ ಸಾಕು, ಎಲ್ಲ ನಾನು ಸರಿ ಮಾಡ್ತೀನಿ ಅಂತ ಅಂದವ್ರೆ ಅಪ್ಪ. ಓ ಹಂಗಾ, ಸರಿ ಸರಿ. ಹೆಂಗೋ ಅವ್ರ ಜೀವನನೂ ಸರಿ ಆಗ್ಬಿಟ್ರೆ ಸಾಕು. ಪೂಜನ್ ಜೀವನನೂ ಸರಿ ಹೋಯ್ತು, ಈ ರಾಣಿ ಜೀವನನೂ ಸರಿ ಆಗ್ಬಿಟ್ರೆ. ಪಾಪ ರೋಜೊಂದು ಒಂದೇ ತಲೆನೋವು ನನಗೆ. ಎಲ್ರದ್ದು ಹೆಂಗೋ ನ್ಯಾರ ಆಯ್ತು, ಇವಳೇ ಒಪ್ತಲ್ವಲ್ಲ ಮದುವೆ ಮಾಡಿ ಕಳ್ಸೋದಂದ್ರೆ. ಮೊದಲೇನೋ ಆ ಥರ ಮಾಡ್ಬಿಟ್ಟು ಈಗ ಹಂಗೆ ಮಾಡೋಕ್ಕಾಗದ? ಚೆನ್ನಾಗಿ ನೋಡಿ ಮಾಡಿ ವಿಚಾರಿಸಿ ಮಾಡದ ಅಂದ್ರೆ ಅವಳು ಒಪ್ತಾನೆ ಇಲ್ವಲ್ಲ. ಒಪ್ತಾಳಕನ್ ಸುಮ್ಮನಿರು, ಯಾಕೆ ಒಪ್ಪಕ್ಕಿಲ್ಲ? ಅವಾಗ ಕೇಳಿದ್ರೆ ಬೈತಿದ್ಲು, ಇವಾಗ ಹೊಸಿ ಸಮಾಧಾನವಾಗಿ ಅವಳೆ. ಅವಳು ರಾಣಿ ದೋಸೆ ಸರಿಯಾಗ್ಲಿ, ಎಲ್ರು ನೆಮ್ಮದಿ ಆದ್ಮೇಲೆ ಇವಳ ಜೊತೆ ಮಾತಾಡಕ್ಕಾಯ್ತದೆ ಅನ್ಕನತ್ತೆ. ಒಬ್ಳು ಒಪ್ಕೊಬಿಟ್ರೆ ಸಾಕು. ಒಂದು ಹುಡುಗ ಅದೇ, ಅಂದ್ರೆ ಎರಡನೇ ಮದ್ವೆ, ನನ್ನ ಮಗನೂ ಅದೇ. ಬಣ್ಣ ತೋರಿಸ್ತನಲ್ಲ ಅವರೆಯ. ಅಷ್ಟೊಂದು ಆಸ್ತಿ ಬದ್ಕಟೆ ಎಲ್ಲ ಇದ್ದದಂತೆ. ಹಳ್ಳಿಲಿ ಒಂದು ಮನೆ, ಬೆಂಗಳೂರಲ್ಲಿ ಒಂದು ಮನೆ ಇದ್ದದಂತೆ. ಅಯ್ಯೋ, ಆಸ್ತಿ ಬದ್ಕಟ ನೋಡ್ಬೇಡವಾ, ಒಳ್ಳೆಯವ್ನ ನೋಡ್ ಮಾಡ್ಬೇಕಂತ ಸುಮ್ಮನಿರು. ನೀವು ಅದೇಯ ಆಸ್ತಿನೂ ಅದೇ, ಒಳ್ಳೆ ಹುಡುಗನೂ ಅಂತೆ, ನೋಡ್ ಮಾಡಕ್ಕಾಯ್ತದ ಬಿಡಿ. ಇವಳು ಒಪ್ಕೊಬಿಟ್ರೆ ಅಷ್ಟೇ ಸಾಕು. ಯಾಕೆ ಒಪ್ಪಕ್ಕಿಲ್ಲ, ಒಪ್ಕೋತಾಳೆ ಸುಮ್ಮನಿರಿ. ಒಬ್ಬತ್ತವಳೆಲ್ಲ ರಾಣಿ, ಒಬ್ಬತ್ತವಳೆಲ್ಲ. ಕೋಪಾಗೆ ಮಾತಾಡಿ. ಅಮ್ಮ. ಏನವ? ಏನಮ್ಮ, ಮನೆಗೆ ಬಾಕ್ಲಿಗೆ ಬಂದಿರೋ ಮಗಳನ್ನ ಒಳಗೂ ಕರೀದೆ ಹೆಂಗಿದ್ಯಾ ಏನು ಅಂತ ಕೇಳಿದೆ. ಯಾಕಾದ್ರೂ ಬಂದ್ಲು ನಂಗೆ ಏನವ ಅಂತಿದ್ಯಲ್ಲ, ಯಾಕಮ್ಮ ನಿನ್ಗೂ ಬೇಡ ಅದನ್ನ ನಾನು. ಏನು ಸಮಾಚಾರ? ಯಾವತ್ತಿದ್ದವ್ರದ್ದು ಇವತ್ತು ಬಂದಿದೆಯಲ್ಲ? ನೀನಾದ್ರೂ ನನ್ನ ನಂಬ್ತೀಯಮ್ಮ? ಯಾರು ನನ್ನ ನಂಬ್ತಿಲ್ಲ, ಏನು ಮಾಡ್ಲಿ ನಾನು? ಯಾಕೆ ಬಂದೆ ಇಲ್ಲಿಗೆ? ತಿರ್ಗಾ ನಾಟಕ ಆಡ್ಕೊಂಡ್ ಬಂದಿದ್ಯಾ ಹೊಸ್ದಾಗಿ? ಅಯ್ಯೋ, ಎಲ್ರು ಹಂಗೆ ಅಂತೀರಲ್ಲ. ಇನ್ನೇನಂದರು ನೀನ್ ಮಾಡೋ ಕೆಲ್ಸಕ್ಕೆ ತಗ್ಗಿ ಬಗ್ಗಿ ನಡೆದ ಅನ್ನಂಗೆ ಇಲ್ಲ, ಮಾಡ್ಬಾರ್ದನೆ ಮಾಡ್ತೀವಿ. ಈಗೇನಂತ ಬಂದಿದ್ದೀನಿ ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಬಿಟ್ಟನಾ? ಯಾಕೆ ಬಂದಿದೆ ಅವಳು ಮನೆಯೊಳಗೆ, ಯಾಕೆ ಸೇರ್ಸಿದೆ ಅಂತ ನನ್ಗೆ ಹೊಡಿತಾನ ಆಮೇಲೆ. ಏನಿದ್ ನಿನ್ನ ಅವತಾರ? ಯಾಕೆ ಬಂದೆ ಹೇಳು. ಯಾಕೆ ಬಂದೆ ಅಂತ ಕೇಳ್ತಿದ್ಯಲ್ಲಮ್ಮ, ನಿನ್ ಕಷ್ಟ ಏನು ಸುಖ ಏನು ಅಂತ ಕೇಳಲ್ವಾ? ಅಯ್ಯೋ, ಉಳ್ಸ್ಕೊಂಡಿದ್ಯಾ ತಾಯಿ ನೀನದ್ನ? ಉಳ್ಸ್ಕೊಂಡಿದ್ಯಾ ಹೇಳು, ನಿನ್ ಕಷ್ಟ ಸುಖ ಏನು ಅಂತ ಕೇಳಕ್ಕೆ? ನಮ್ಮನ್ನೇ ಒದ್ದೋದೆ ಸಾಲ್ದು ಅಂತ ಹೋಗ್ಲಿ ಬಿಡು ಅಂತ ನಾನು ಸುಮ್ಮನಾದ್ರೆ ಅದು ಇದು ಅಂತ ತಲೆನೋ ತಂದು ಮಡಗ್ತಿದ್ದಿ. ಪಾಪ ಕಟ್ಕೊಂಡಿರೋನು ನೆಮ್ಮದಿಯಾಗಿ ನೋಡ್ಕೊಳ್ಳಿಲ್ಲ ಪಾಪ. ಆದ್ನಿ ಮತ್ತೆ ಎಷ್ಟು ಒಳ್ಳೆಯವಳು, ಯಾರಿಗೂ ಬೆಲೆ ಕೊಡ್ದಂಗೆ ನಿನ್ನ ಇಷ್ಟಂಗೆ ಮಾಡಿ ಅಂತೆ. ಅದೇನೇನೋ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಸಾಲ ಗೀಲ ಮಾಡ್ಕೊಂಡು ಏನೇನೋ ರಂಪ ಮಾಡ್ಕೊತಿದಿ. ಮಾತ್ಕೊಂಚೂರು ಬೆಲೆ ಇಲ್ಲ, ನಮ್ಮ ಮಾತು ಕೇಳಕ್ಕಿಲ್ಲ. ಈಗೇನ್ ಬಂದಿದ್ಯಾವು ಅನ್ಕೊಂಡು ಓಡೋದ್ರು ಸಿಕ್ಕಿಲ್ಲ, ಯಾರು ಮಾಡ್ಬಾರ್ದು ಮಾಡಿದ್ರ ನನ್ನ ಮಗಳು ಅಂತ ನಾನು ಸುಮ್ಮನೆ ಇದ್ದು ನಿನ್ ಜೊತೆ ಚೆನ್ನಾಗಿದ್ದು. ನಿಮ್ಮ ಅಪ್ಪ ಮಾತಾಡಿಲ್ಲ ಅಂದ್ರೆ ನಾನು ಮಾತಾಡ್ಕೊಂಡು ಕೈಗೆ 5,000 10,000 ಅಂತ ಬಂದ್ ಬಂದಾಗೆಲ್ಲ ಕೊಡುವೆ, ನೋಡ್ಕೊ ಬರುವೆ. ನೀನು ಕೇಳ್ದಾಗೆಲ್ಲ ಹಾಕ್ಸ್ಕೊಡುವೆ ಅವ್ರ ಇರ್ತಾವ ಸಾಲ ಮಾಡಿ. ನೀನೇನು ಮಾಡ್ದೆ ಅದನ್ನ? ಬರೀ ಸೋಕಿ ಮಾಡಕ್ಕೆ ಅಲ್ಲಿ ಇಲ್ಲಿ ಅದು ಕಷ್ಟ ಇದು ಕಷ್ಟ, ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ ದುಡ್ಡು ಹಾಕ್ಸ್ಕೊಬಿಟ್ಟು ನೀನು ಸೋಕಿ ಮಾಡ್ತಿದ್ದ. ಡಬಲ್ ಮಾಡ್ತಾರೆ ಹಂಗೆ ಮಾಡ್ತಾರೆ ಅಂತ ದುಡ್ಡೆಲ್ಲ ಕಳ್ದೆ. ನಮ್ಮ ಬಗ್ಗೆ ನಮ್ಮ ಕಷ್ಟದ ಬಗ್ಗೆ ಯೋಚನೆ ಮಾಡ್ದ? ಬರೀ ನಿಂದೇ ಆಯ್ತು. ಅಯ್ಯೋ ಅಮ್ಮ ಸಾಕಮ್ಮ, ನಾನು ಬೇಸತ್ತೋಗ್ಬಿಟ್ಟಿದ್ದೀನಿ ಅಮ್ಮ. ನಾನು ಮೊದಲಿನ ಥರ ಇಲ್ಲ ಅಮ್ಮ, ತುಂಬ ಬದಲಾಗಿದ್ದೀನಿ ಅಮ್ಮ. ನನಗೆ ಕ್ಷಮಿಸ್ಬಿಡು ಅಮ್ಮ. ಯಾರು ನನ್ನ ಅರ್ಥ ಮಾಡ್ಕೋತಿಲ್ಲ. ಅಜ್ಜಿ ನೀನು ನನ್ನ ಅರ್ಥ ಮಾಡ್ಕೊಳಲ್ವಾ? ಏನು ಅರ್ಥ ಮಾಡ್ಕೊಂಡರು? ನಿನ್ಯಾರು ಇವೆಲ್ಲ ನಾಟಕ ಆಡು ಅಂದರು? ಓದೋಳು ಓದೆ ಓಡೋದೆ ಬಾಯಿ ಮುಚ್ಕೊಂಡು ಸಂಸಾರ ಮಾಡ್ಬೇಕಿತ್ತು ನೆಟ್ಗೆ. ಅದು ಇದು ಅಂತ ತರಲೆ ಕೆಲಸ ಮಾಡ್ಕೊಂಡ್ರೆ ನೀನು ನಾವೇನು ಮಾಡವ? ಮಾಡ್ಕೊಂಡಿದ್ದಿ ಅನ್ಭವ್ಸು. ಅಯ್ಯೋ ಅಮ್ಮ, ನಿನ್ನ ಅಳಿಯ ರಾಜ್ ಅವ್ನು ಇನ್ನೊಂದು ಹುಡುಗಿನ ಮದ್ವೆ ಆಗ್ತಿದ್ದಾನಮ್ಮ. ನಾನಿದ್ರು ಅವ್ನು ಇನ್ನೊಂದು ಹುಡುಗಿ ಮದ್ವೆ ಆಗ್ತಾನಂತೆ. ಮದ್ವೆ ಅದಾರ ಯಾಕಂತೆ? ಹೇಳ್ಬೇಕಿತ್ತು ಯಾಕೆ ಅಂತ. ಇಲ್ಲಿ ನಮಗ್ ಬಂದು ಹೇಳಿದ್ರೆ ನಾವೇನ್ ಮಾಡವ? ನಾವೇನು ಅವನ್ನ ನೋಡಿ ಮಾಡಿ ವಿಚಾರಿಸಿ ಅವನ ಜೊತೆ ಮದುವೆ ಮಾಡಿದ್ವಾ? ನಾವು ಬಂದು ಕೇಳಕ್ಕೆ? ನೀನೇ ತಾನೇ ಹೋಗಿ ಮಾಡ್ಕೊಂಡಿದ್ದು. ಈಗ ನಾವ್ ಹೆಂಗ್ ಬಂದ್ ಕೇಳವ? ಏನಮ್ಮ ನೀನು ಹಿಂಗೆ ಮಾತಾಡ್ತಿದ್ಯಾ? ಎಲ್ರಿಗೂ ಬೇಡವಾದ್ನ ನಾನು? ಎಲ್ಲ ತಪ್ಪು ಮಾಡಿ ಎಲ್ರಿಗೂ ನೋವು ಕೊಡುವಾಗ ಎಲ್ಲರೂ ಚೆನ್ನಾಗಿದ್ರಿ. ನಾನು ಒಳ್ಳೆಯವಳಾಗಿದ್ದೀನಿ, ಒಂದು ಅವಕಾಶ ಕೊಡಿ ಅಂದ್ರೆ ಯಾರು ನಂಬ್ತಿಲ್ಲ. ಅವನಿಗೂ ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ನಮ್ಮ ಅತ್ತೆ ಹತ್ರನೂ ಹೋಗಿದೆ, ನಿಮ್ಮ ಮಗನ್ಗೆ ಹೇಳ್ ಬನ್ನಿ ಅಂದ್ರೆ ಅವರು ನನ್ನ ನಂಬ್ತಿಲ್ಲ, ಅವರು ಬರಲಿಲ್ಲ. ಹೆತ್ತ ತಾಯಿ ನೀನು, ನೀನಾದ್ರೂ ನನ್ನ ಜೀವನ ಸರಿ ಮಾಡ್ತೀನೋ ಅಂತ ಬಂದ್ರೆ ನೀನು ಹಿಂಗೆ ಮಾತಾಡ್ತೀಯಲ್ಲಮ್ಮ. ಇನ್ಯಾರನ್ನ ಕೇಳಲಿ ನಾನು? ಎಲ್ಲೋಗ್ಲಿ? ಅವನು ಅರ್ಥ ಮಾಡ್ಕೋತಿಲ್ಲ. ಯಾಕಮ್ಮ ಇವೆಲ್ಲ ಮಾಡ್ಕೊಂಡಿದ್ ನೀನೇ ತಾನೇ? ನೀನ್ ಮಾಡೋದೆಲ್ಲ ಮಾಡ್ಕೊಬಿಟ್ಟು ನಮ್ಮನ್ ಸರಿ ಮಾಡಿ ಬಂದ್ರೆ ನಾವೇನ್ ಮಾಡವ? ನಾನು ಮಾಡ್ಕೊಬಿಟ್ಟು ನನ್ನ ತಲೆ ಮೇಲೆ ತಂದ್ರೆ ನನ್ ಮಾತು ಯಾರವ ಕೇಳಾರು? ಅವನ್ನ ಹುಡ್ಕಿ ನಿನ್ ಮದುವೆ ಮಾಡಿದ್ನ ನಾನು. ಬಂದ್ರೆ ನಿನ್ ಕೇಳಿ ಮದ್ವೆ ಆಗಿದ್ನ ಹೋಗಮ್ಮ ಅಂತಾನೆ. ನಾನು ಬಂದು ಹೆಂಗ್ ಕೇಳಂಗಿದ್ದದು? ನೀನೇ ಹೋಗಿ ಕೇಳೋಗು, ನೀನೇ ಹೇಳೋಗ ಅವ್ನಿಗೆ, ನಾನೇ ಅಲ್ವಾ ಅವಳನ್ನ ಮದ್ವೆಗಿ ಅಂತ ಹೇಳು. ಇಲ್ಲಿ ಬಂದತ್ರ ನಾವೇನ್ ಮಾಡಕ್ಕದದು? ನೀನೇ ಹೋಗಿ ಹೇಳು. ನಾನು ಏನು ಹೇಳಿದ್ರು ಕೇಳ್ತಿಲ್ಲಮ್ಮ ಅವನು. ಯಾಕೆ ಕೇಳಕ್ಕಿಲ್ಲ? ಚೆನ್ನಾಗಿರ್ತೀನಿ ಅಂದ್ಮೇಲೆ ಯಾಕೆ ಕೇಳಕ್ಕಿಲ್ಲ ಅವನು? ಹೋಗಿ ನೀನೇ ಹೇಳೋಗು, ನಿನ್ ಜೊತೆನೆ ಚೆನ್ನಾಗಿ ಬದುಕ್ತೀನಿ ಇನ್ಮೇಲೆ, ಇವೆಲ್ಲ ಬಿಟ್ಬಿಡು ಅಂತ ಹೇಳು. ಕೇಳ್ತಾನೆ ಇಲ್ಲ ಅಮ್ಮ ಅವನು. ಹಂಗನ್ಬಿಟ್ರೆ ನಾನು ಮಾತ್ರ ಬರೀಕಿಲ್ಲ ಕಣವ. ನೀನೇ ನೋಡ್ಕೊ, ನಿನ್ ಗಂಡನ ಒಪ್ಸಕಾರು ಒಪ್ಸಿಲ್ಲ, ಮದ್ವೆನಾರು ಮಾಡು. ನಾವಂತೂ ಅದಕ್ಕೆ ತಲೆ ಹಾಕಕ್ಕಿಲ್ಲ. ಅಮ್ಮ ಯಾರೂ ಸಪೋರ್ಟ್ ಮಾಡ್ತಿಲ್ಲ. ಇದೆಲ್ಲ ನೋಡ್ತಿದ್ರೆ ನಾನು ನಿಜವಾಗ್ಲೂ ಬದುಕಿರಲ್ಲ ಅಮ್ಮ. ಅವನೇನಾದ್ರೂ ಮದ್ವೆ ಆದ್ರೆ ನಾನು ಮಾತ್ರ ಇರಲ್ಲ. ಇನ್ಯಾಕಿರ್ಬೇಕು? ಎಲ್ಲರ ಹತ್ರನೂ ಚೀತು ಅನ್ಸ್ಕೊಂಡು ಇನ್ನೇನಕ್ಕೆ ಬದುಕಬೇಕು? ನಂಗೆ ಇವಾಗೆಲ್ಲ ಅರ್ಥ ಆಗಿದೆ. ಎಲ್ಲನೂ ಸಹಿಸ್ಕೊಂಡು ಹೋಗ್ತೀನಿ ಅಂದ್ರೂ ಕೇಳ್ತಿಲ್ಲ. ಆದ್ರೂ ಇನ್ನೇನು ಮಾಡಲಿ ನಾನು? ಅಯ್ಯೋ ಹೋಗು, ನೀನೇ ಮಾಡ್ಕೊಂಡಿರೋದು ನೀನೇ ಸರಿ ಮಾಡ್ಕೊ, ಯಾರು ಬರೋಕಿಲ್ಲ. ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದು ನಿನಗೆ ಬಿಟ್ಟಿದ್ದು. ಸುಮ್ಮನೆ ಇಲ್ಲಿ ಬಂದು ಇದು ಮಾಡಬೇಡ. ನಿಮ್ಮ ಅಪ್ಪ ಏನಾರು ಬಂದರೆ ಮಾತ್ರ ಸುಮ್ಮನೆ ರಂಪ ಮಾಡ್ತಾನೆ. ನಮ್ಮ ಮನೆ ಬಾಗ್ಲು ಹತ್ತಿಸ್ಬೇಡ ಅಂತ ಬೋದವನೆ. ಈಗ ಹಿಂಗೆ ಬಂದು ಮಾತಾಡ್ತಿದ್ದೆ ಅಂದರೆ ಸುಮ್ಮನೆ ಅದನ? ಹೋಗು ಸುಮ್ಮನೆ, ಏನೋ ಒಂದು ಮಾಡ್ಕೋಗು. ಇಷ್ಟು ದಿನ ಒಂದು ಮಾತು ಕೇಳಲಿಲ್ಲ, ವೇದ ಕೇಳಲಿಲ್ಲ, ತನ್ನಿಷ್ಟದಂಗೆ ಓಡೋದ್ಲು. ಎಲ್ಲ ಆದ್ಮೇಲೆ ಏನು ಮಾಡೋಣಮ್ಮ ಅಂತ ಬಂದ್ರೆ ನಾನು ಏನು ಮಾಡಣೆ? ಏನಾದರೂ ಮಾಡ್ಕೊ, ನಾವಂತೂ ಇದಕ್ಕೆ ತಲೆ ಹಾಕಕ್ಕಿಲ್ಲ. ಇನ್ನೇನತ್ತೆ, ನಿಮ್ಮ ಅಪ್ಪ ಬಂದ್ರೆ ಕುಣಿತಾನೆ, ಸುಮ್ಮನೆ ಹೋಗು, ಇನ್ನೇನೋ ಬರ್ತಾನೆ. ಯಾಕಮ್ಮ ಹಿಂಗೆ ಮಾಡ್ತೀರಾ? ಸರಿ ಬಿಡಿ ಆಯ್ತು, ನೀವು ನಂಗೆ ಸಹಾಯ ಮಾಡಲ್ಲ ಅಲ್ವಾ? ಆಯ್ತು, ನಾನೇ ಸರಿ ಮಾಡ್ಕೋತೀನಿ. ಆದ್ರೂ ಅವನೇನಾದ್ರೂ ಅವಳ ಮದುವೆ ಆದ್ರೆ ಮಾತ್ರ ನಾನಂತೂ ಜೀವಂತವಾಗಿರಲ್ಲ. ಆಮೇಲೆ ನನಗೋಸ್ಕರ ಕಣ್ಣೀರು ಹಾಕ್ಬಿಡಿ ಸಾಕು. ಬರ್ತೀನಿ.
ಅಯ್ಯೋ, ಇದೆಲ್ಲ ಹಿಂಗೆ ಮಾತಾಡ್ಬಿಟ್ಟೋಯ್ತಾಳೆ, ಸಾಯ್ತೀನಿ ಗೀತೀನಿ ಅಂತ. ಯಾಕಂತ ಸುಮ್ಮನಿರಿ, ಎದುರ್ಕೆ ನನಗೆ ಹಿಂಗೆ ಅಂದ್ಬಿಟ್ಟೋಯ್ತಾಳಲ್ಲ. ಅಯ್ಯೋ, ಅವಳ ಗಂಡ ಹೇಳ್ತಲ್ಲ, ಅದಕ್ಕೆ ಹೆಂಗೆ ಮಾತಾಡ್ದೆ. ಫೋನ್ ಮಾಡಿ ಹೇಳು ಅವನಿಗೆ ಹಿಂಗೆ ಸಾಯ್ತೀನಿ ಅಂತಾಳೆ ಅಂತ. ಅಯ್ಯೋ, ಅವ್ರು ಇವಳನ್ನೇ ಫಾಲೋ ಮಾಡ್ತಿದಾರೆ ಅಂತ ಕಣ್ ಸುಮ್ಮನಿರಿ. ನಂಗೂ ಒಂದೇನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನಪ್ಪ ಮಾಡೋದು, ನಾವು ಕ್ಯಾಂಡಲ್ ಮಾತಾಡ್ಬಿಟ್ರೆ ಅಂತ. ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನಿಲ್ವಾ, ನೋಡ್ಕೊತೀನಿ, ನಾನು ಅವಳನ್ನೇ ಫಾಲೋ ಮಾಡ್ತಾನೆ ಕಣ್ ಸುಮ್ಮನಿರಿ ಅಂತಂದ. ಓ ಹಂಗ ಅಂಕಲ್, ಸುಮ್ಮನಿರಿ ಅತ್ತೆ. ಹೆಂಗೋ ಅವಳಿಗೆ ಜೀವನ ಅಂದ್ರೆ ಏನು ಅಂತ ಅರ್ಥ ಆಗದೆ, ಹೆಂಗಿರ್ಬೇಕು ಅಂತ ಗೊತ್ತಾಗದೆ. ಅಷ್ಟು ಗೊತ್ತಾದ್ರೆ ಸಾಕು. ಗಂಡನ ಜೊತೆ ಚೆನ್ನಾಗಿ ಬಾಳಾಟ ಮಾಡಿದ್ರೆ ಸಾಕು, ಕಷ್ಟವೋ ಸುಖವೋ. ದುಡ್ಡು ಇವತ್ತು ಬರ್ತದೆ, ನಾಳೆ ಹೋಯ್ತದೆ. ದುಡ್ಡು ನೆಚ್ಕ ಇದ್ರೆ ನೆಮ್ಮದಿಯಾಗಿ ಬದುಕಕ್ಕಾಗದ ಹೇಳಿ? ಅದು ಸರಿನೇ. ಹೆಂಗೋ ಏನೋ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ಏನು ಆಯ್ಕಿಲ್ಲ ಕಣ್ ಸುಮ್ಮನಿರಿ. ನೋಡ್ರಪ್ಪ, ನನ್ನ ಮಗಳು ನೋಡಿದ್ರೆ ಪಾಪ ಅನಿಸ್ತದೆ. ಆದ್ರೆ ಏನು ಮಾಡಿರಿ, ಅವಳ ಗಂಡ ಏನೋ ಅವಳನ್ನ ಸರಿ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿತು. ಹಂಗೆ ಬದ್ಲಾಗೋಳೆ ಪಾಪ. ನಾನು ಕೋಪದಲ್ಲಿ ಮಾತಾಡ್ಕೊಬಿಟ್ಟೆ, ಬೇಜಾರಾಯ್ತದೆ ನನಗೆ. ಮಾತಾಡ್ದೆ ಅಂತ ಬೇಜಾರು ಮಾಡ್ಕೋಬೇಡಿ, ಎಲ್ಲ ಅವಳೊಳ್ಳೇದಕ್ಕೆ. ಅವಳು ಹೆಂಗೋ ಸರಿಯಾದ್ಲಲ್ಲ, ಅಷ್ಟೇ ಸಾಕು. ಅವಳ ಜೀವನ ಸರಿಯಾದ್ರೆ ಇನ್ನು ರಾಣಿ ಜೀವನ ಒಂದು ಸರಿ ಆಗ್ಬಿಟ್ರೆ ನೆಮ್ಮದಿಯಾಗಿರ್ಬೋದು. ಇನ್ನು ಮಗ ಒಬ್ಬ ಅವನೇ, ಗಂಡು ಮಗ ಹೆಂಗೋ ಇರ್ತಾನೆ, ತಲೆ ಕೆಡ್ಸ್ಕೊಳಕಿಲ್ಲ, ಸರಿ ಅಲ್ವಾ? ಹಂಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಹಂಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಷ್ಟು ದಿನ ಏನೋ ಮನೆ ಕಡೆ ಪ್ರಾಬ್ಲಮ್ ಇರೋದ್ರಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ಪ್ರತಿದಿನ ಮೂರು ವಿಡಿಯೋ ಅಂತೂ ಹಾಕೇ ಹಾಕ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ.